ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ತೋಳು ಹಚ್ಚೋದು ಹೆಂಗೆ ಮತ್ತು ಸೈಡ್ ಫಿಟ್ಟಿಂಗ್ ಮಾಡೋದು ಹೆಂಗೆ ಅಂಥೇಳಿ ನಿಮ್ಗೆ ಇದ್ರಾಗ ತೋರಿಸ್ಕೊಡಾಕತ್ತೇನಿ. ಮೊದಲಿಗೆ ತೋಳು ಹಚ್ಕೋಬೇಕ್ರಿ. ನಾವು ತೋಳಿಗಿಲ್ಲೇ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಕರೆಕ್ಟಾಗಿ ನಾವು ಮಡ್ಸ್ಕೊಂಡು ಹೊಲ್ಕೋಬೇಕಾಕತಿ. ಅದಕ್ಕೆ ನಾವು ಮೊದಲಿಗಿಲ್ಲೇ ಅಟ್ಯಾಚ್ ಬಟ್ಟೆ ಕೊಡಬೇಕು. ಸ್ವಲ್ಪ ಬಟ್ಟೆ ಕಡಿಮೆ ಬರುತ್ತೆ, ಅದಕ್ಕೆ ನಾವು ಅಟ್ಯಾಚ್ ಬಟ್ಟೆ ಕೊಡಬೇಕು. ಅದಕ್ಕೆ ಅಟ್ಯಾಚ್ ಬಟ್ಟೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಮತ್ತೆ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ನಾವು ಕಡಿಮೆ ಮಾಡ್ಕೋಬೇಕಾಕೈತಿ ಬಟ್ಟೆನ. ನೋಡಿದ್ರಲ್ಲ, ನಾವು ಒಂದು ಸೈಡು ಬಟ್ಟೆ ಅಟ್ಯಾಚ್ ಮಾಡ್ಕೊಂಡೀನಿ, ಈಗ ಇನ್ನೊಂದು ಸೈಡು ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ತೋಳಿಗೆ ಬಟ್ಟೆ ಕಡಿಮೆ ಬಂದರೆ ಈ ಥರ ಅಟ್ಯಾಚ್ ಕೊಡಬೇಕಾಗತ್ತಿ. ನೋಡು, ನಾನು ಹೊಲಿಗೆ ಹಾಕ್ಕೊಂಡು ಮತ್ತೆ ಅದ್ರ ಮೇಲೆ ಇನ್ನೊಂದು ಟಾಪ್ ಸ್ಟಿಚ್ ಹಾಕೋತೀನಿ ರೀ. ಹೊಲಿಗೆಯಲ್ಲಿ ಬಿಚ್ಚಬಾರ್ದಲ್ಲ, ಅದಕ್ಕೆ ನಾನು ಮೊದಲಿಗೆ ರಫ್ ಹೊಡ್ಕೋಬೇಕಾಕೈತ್ರಿ. ನೋಡಿ, ಹೆಚ್ಚಿಗೆ ಬಂದಿದ್ದ ಬಟ್ಟೆನ ನಾನು ಕಟ್ ಮಾಡ್ಕೊಂಡ್ಬಿಟ್ಟೆ ರೀ. ಕಟ್ ಮಾಡಿಕೊಂಡು ಈಗ ನಾವು ಅಳತಿ ಮಡ್ಚ್ಕೋಬೇಕಲ್ರಿ. ಮೊದಲಿಗೆ ಒಂದು 1/4 ಇಂಚಿನಷ್ಟು ಬಟ್ಟೆ ನಾವು ಮಡ್ಚ್ಕೋಬೇಕ್ರಿ. ನೋಡಿರಿ, ಒಂದು 1/4 ಇಂಚಿನಷ್ಟು ಬಟ್ಟೆ ನಾನು ಮಡ್ಚ್ಕೊಳ್ತಾ ಇದ್ದೀನಿ. ಈಗ ಪೂರ್ತಿ ಬಟ್ಟೆನ ಮಡ್ಚ್ಕೊಳ್ತಾ ಇದ್ದೀನಿ. ಎಷ್ಟಕ್ಕೆ ಅಳತಿ ನಾನು ಹಾಕ್ಕೊಂಡಿದ್ನಲ್ಲ ಅಷ್ಟಕ್ಕೆ ನಾನು 1.5 ಇಂಚು ಬಟ್ಟೆಗೆ ಏನು ಬಿಟ್ಕೊಂಡಿದ್ನಲ್ರಿ, ಒಂದು 1/4 ಇಂಚು ಅಥವಾ 1.5 ಇಂಚು ನಾವು ಅಷ್ಟು ಮಡ್ಚ್ಕೊಂಡ್ಬಿಡ್ಬೇಕ್ರಿ. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಮಡ್ಚ್ಕೋಬೇಕಾಕತ್ರಿ. ಲೈನಿಂಗ್ ಬ್ಲೌಸಲ್ಲಿ ಈ ಥರ ಮಡ್ಚ್ಕೊಳ್ಳೋ ಹಂಗಿಲ್ಲ ರೀ. ನಾನು ನಿಮ್ಗೆ ಮುಂದಿನ ವೀಡಿಯೋದಾಗ ಅದನ್ನು ತೋರಿಸ್ತೀನಿ ರೀ. ನೋಡಿರಿ, ನಾನು ಮಡ್ಚ್ಕೊಂಡೀನಿ ರೀ. ಈಗ ಇವ ಅದೊಂದು ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡಿರಿ, ಈಗ ಅದನ್ನು ಕೂಡ ನಾನು ರೆಡಿ ಮಾಡಿಕೊಂಡು ಎರಡು ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈಗ ಇವಾಗ ನಾವು ಅಳತಿ ಮಾಡ್ಕೋಬೇಕು, ಎಷ್ಟಕ್ಕೆ ಹಚ್ಕೋಬೇಕಂಥೇಳಿ ನೋಡ್ಕೋಬೇಕ್ರಿ. ನಾನು 7.5 ಇಂಚಿಗೆ ಹಚ್ಕೋಬೇಕ್ರಿ. ನಾನು ಮೊದಲಿಗೆ 8 ಇಂಚ್ ತೊಗೊಂಡಿದ್ದೆ, ಅದಕ್ಕೆ 7.5 ಇಂಚ್ ಫಿಟ್ಟಿಂಗು ಅರ್ಧ ಇಂಚು ಹೊಲಿಗೆಯಲ್ಲಿ ಹೊಕ್ಕತಿ ಅಂಥೇಳಿ ನಾನು ತೊಗೊಂಡಿದ್ದೆ ರೀ. ನೋಡಿರಿ, ಈಗ ನಾನು ಅರ್ಧ ಇಂಚು ಬಿಟ್ಕೊಂಡು ಹಚ್ಕೊಳತ್ತೇನೆ ರೀ. ತೋಳು ಫಿಟ್ಟಿಂಗ್ ಹೀಗೆ ಮಾಡ್ಕೋಬೇಕ್ರಿ. ಅರ್ಧ ಇಂಚು ಬಿಟ್ಕೋಬೇಕ್ರಿ. ಅರ್ಧ ಇಂಚು ಬಿಡಲಿಲ್ಲ ಅಂದ್ರೆ ಸ್ವಲ್ಪ ಬಿಟ್ಕೊಂಡ್ರೆ ಅದು ಹೊಲಿಗೆ ಬಿಚ್ಚೋಗೋ ಸಾಧ್ಯತೆ ಭಾಳ ಐತ್ರಿ. ಅದಕ್ಕೆ ನಾನು ಅರ್ಧ ಇಂಚು ಬಿಟ್ಕೊಂಡು ಇಲ್ಲಿ ಫಿಟ್ಟಿಂಗ್ ಮಾಡ್ಕೊಳಕತ್ತೇನೆ ರೀ, ತೋಳು ಹಚ್ಕೊಳಕತ್ತೇನೆ ರೀ. ನೋಡ್ತಿರ್ಬೋದು ನೀವು. ನೋಡಿರಿ, ಹಚ್ಕೊಳಕತ್ತೇನೆ ನಾನು. ಪೂರ್ತಿ ಅರ್ಧ ಇಂಚ್ ಅಥವಾ 1/4 ಇಂಚಿಗೆ ನಾವು ಅರ್ಧ ಇಂಚಿಗೆ ಹಚ್ಕೋಬೇಕಾಕತ್ರಿ. ಪೂರ್ತಿ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ಬೇಕ್ರಿ. ಅಲ್ಲಿ ರಫ್ ಸ್ಟಿಚ್ ಹಾಕೊಳ್ಳೋದು ಮಾತ್ರ
ರಫ್ ಸ್ಟಿಚ್ ಹಾಕೋಬೇಕ್ರಿ. ನೋಡಿರಿ, ನಾನು ರಫ್ ಸ್ಟಿಚ್ ಹಾಕ್ಕೊಂಡು ಈಗ ಒಂದು ಸೈಡ್ ಹಾಕೊಂಡೇನಿ ರೀ ಹೊಲಿಗೆ, ಮತ್ತು ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೊತೀನಿ ರೀ. ಎರಡು ಹೊಲಿಗೆ ಹಾಕ್ಕೊಂಡ್ರೆ ಹೊಲಿಗೆ ಬಿಚ್ಚಿ ಹೋಗಂಗಿಲ್ಲ ರೀ. ನೀವು ಒಂದೇ ಹೊಲಿಗೆ ಹಾಕ್ಕೊಂಡಿರಿ ಅಂತ ಅಂದ್ರೆ ಅದು ಹೊಲಿಗೆ ಬಿಚ್ಚಿ ಹೋಕೈತ್ರಿ. ಕರೆಕ್ಟಾಗಿ ಎರಡೆರಡು ಹೊಲಿಗೆ ಹಾಕಿದ್ರೆ ನಿಮ್ಗೆ ಸ್ಟಿಚಿಂಗ್ ಕೂಡ ಕರೆಕ್ಟಾಗಿ ಬರ್ತೈತ್ರಿ, ಹೊಲಿಗೆಯಲ್ಲಿ ಬಿಚ್ಚಿ ಹೋಗಂಗಿಲ್ಲ ರೀ. ನೋಡಿರಿ, ನಾ ಎರಡು ಹೊಲಿಗೆ ಹಾಕೊಂಡೇನಿ ರೀ. ಈಗ ಮತ್ತು ನೋಡ್ತಿರ್ಬೋದು ಎಷ್ಟು ಬಂದೈತಿ ಅಂಥೇಳಿ ನಿಮ್ಗೆ ತೋರ್ಸಾತೇನೆ ರೀ. 7.5 ಇಂಚ್ ಬರಬೇಕಾಗಿತ್ತು, ಕರೆಕ್ಟ್ 7.5 ಇಂಚ್ ಬಂದೈತಿ ರೀ. ನಾನು ಈ ಸೈಡ್ ಕೂಡ ನಿಮ್ಗೆ ಕರೆಕ್ಟಾಗಿ ಹಚ್ಕೊಂಡು ನಾನು ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಈ ಸೈಡ್ ಕೂಡ ನಾನು ಕರೆಕ್ಟಾಗಿ ಹಚ್ಕೊಂಡು ಈಗ ಕ್ರಾಸ್ ಬೆಲ್ಟ್ ಹೆಚ್ಚಿಗೆ ಬಂದಿರ್ತೈತಲ್ಲ ರೀ, ನಾವು ಫಿಟ್ಟಿಂಗ್ ಮಾಡ್ಕೋಬೇಕೀಗ. ಅದನ್ನು ಕ್ರಾಸ್ ಬೆಲ್ಟ್ ಹೆಚ್ಚಿಗೆ ಬಂದಿದ್ದನ್ನು ನಾವು ಕಟ್ ಮಾಡಿ ತೊಗೊಂಬಿಡ್ಬೇಕು ರೀ. ನೋಡಿರಿ, ನಾನು ಕ್ರಾಸ್ ಬೆಲ್ಟ್ ಬಂದಿದ್ದು ಹೆಚ್ಚಿಗೆ ಬಂದಿದ್ದು ತಕ್ಕೊಂಡು ಈಗ ಫಿಟ್ಟಿಂಗ್ ಮಾಡ್ಕೊಳತ್ತೇನೆ ರೀ. ಫಿಟ್ಟಿಂಗ್ ಅಂತಂದ್ರೆ ಸೈಡ್ ಒಂದು ಸ್ಟಿಚಿಂಗ್ ಹಾಕೋಬೇಕು ರೀ. ನಾವು ಫಿಟ್ಟಿಂಗ್ ಮಾಡ್ಕೋಬೇಕಾದ್ರೆ ಸೈಡ್ ಒಂದು ಹೊಲಿಗೆ ಹಾಕೊಂಡ್ಬಿಟ್ರೆ ನಾವು ಕರೆಕ್ಟಾಗಿ ನಮಗೆ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡೋಕೆ ಬರ್ತೈತೆ ರೀ. ಮತ್ತು ನಾನೊಂದು ಸೇಫ್ಟಿ ಪಿನ್ ಯೂಸ್ ಮಾಡೀನಿ ರೀ. ಅಲ್ಲಿ ಬಟ್ಟೆಯಲ್ಲಿ ಸರಿಬಾರ್ದು ಅಂಥೇಳಿ ನಾನು ಸೇಫ್ಟಿ ಪಿನ್ ಯೂಸ್ ಮಾಡೀನಿ ರೀ ಅಲ್ಲಿ. ಈಗ ನೋಡಿರಿ, ಕರೆಕ್ಟಾಗಿ ತೋಳು ಕರೆಕ್ಟಾಗಿ ಇಟ್ಕೊಂಡು ಕರೆಕ್ಟಾಗಿ ನಾವು ಸ್ಟಿಚಿಂಗ್ ಹಾಕೋಬೇಕು ರೀ. ಕರೆಕ್ಟಾಗಿ ಸ್ಟಿಚಿಂಗ್ ಹಾಕ್ಕೊಂಡಿವಿ ಅಂದ್ರೆ ಕರೆಕ್ಟ್ ಲೈನ್ ನಮಗೆ ಬಂದುಬಿಡ್ತೈತೆ ರೀ. ಅಲ್ಲಿ ಹೆಚ್ಚಿಗೆ ಬಂದಿದ್ದ ಬಟ್ಟೆನ ಕಟ್ ಮಾಡ್ಕೊಂಡು ತೊಗೊಂಬಿಡ್ಬೇಕು ರೀ. ನೋಡಿರಿ, ನಾನು ಹೆಚ್ಚಿಗೆ ಬಟ್ಟೆ ಬಂದಿದ್ದನ್ನ ತೆಗೆದು ಕಟ್ ಮಾಡ್ಕೊಂಡು ತಗೊಂಬಿಟ್ಟೆ ರೀ. ಈಗ ಮತ್ತೊಂದು ಸೈಡ ನಾವು ಕರೆಕ್ಟಾಗಿ ಫಿಟ್ಟಿಂಗ್ ಮಾಡ್ಕೋಬೇಕು ರೀ. ಕರೆಕ್ಟ್ ಲೈನ್ ಸ್ಟಿಚಿಂಗ್ ಒಂದು ಹಾಕೋಬೇಕು ರೀ. ಇಲ್ಲಿ ಮತ್ತು ನಾನು ಸೇಫ್ಟಿ ಪಿನ್ ಯೂಸ್ ಮಾಡೀನಿ ರೀ, ನೋಡ್ತಿರ್ಬೋದು. ಈಗ ಸೇಫ್ಟಿ ಪಿನ್ ಹಾಕ್ಕೊಂಡಿಂದ ಮತ್ತು ಕರೆಕ್ಟ್ ಅದ ಲೈನಿಗೆ ಕರೆಕ್ಟ್ ಬರ್ಬೇಕು ರೀ. ನಾವು ಪಾಯಿಂಟ್ ಕರೆಕ್ಟಾಗಿ ಜಾಯಿಂಟ್ ಮಾಡ್ಬೇಕು ರೀ. ಪಾಯಿಂಟ್ ಕರೆಕ್ಟಾಗಿ ಬಂದಿಲ್ಲ ಅಂದ್ರೆ ಫಿಟ್ಟಿಂಗ್ ಸಹಿತ ಕರೆಕ್ಟಾಗಿ ಬರಂಗಿಲ್ಲ ರೀ, ಏರುಪೇರು ಬಂದಂಗೆ ಆಕೈತೆ ರೀ. ಈಗ ನೋಡಿರಿ, ನಾನು ಕರೆಕ್ಟ್ ಪಾಯಿಂಟ್ ಇಟ್ಕೊಂಡು ನಿಮಗೆ ತೋರ್ಸಾಕತ್ತೀನಿ ರೀ. ನೋಡಿರಿ, ಹೆಚ್ಚಿಗೆ ಬಂದಿದ್ದ ಬಟ್ಟೆನ ಕಟ್ ಮಾಡ್ಕೊಂಡು ತಗೊಂಬಿಡ್ತೇನೆ ರೀ. ಇಲ್ಲಿ ಕೂಡ ನಾನು ನೋಡಿರಿ, ಹೆಚ್ಚಿಗೆ ಬಂದಿದ್ದ ಬಟ್ಟೆನ ಕಟ್ ಮಾಡ್ಕೊಂಡು ತಕ್ಕೊಂಡು ಈಗ ನಾವು ಫಿಟ್ಟಿಂಗ್ ಮಾಡ್ಕೋಬೇಕು ರೀ. ಫಿಟ್ಟಿಂಗ್ ಹೆಂಗೆ ಮಾಡ್ಕೋಬೇಕು ರೀ? ನಾವು ಮೊದಲಿಗೆ ಏನು ಹೊಲ್ದಿರ್ತೇವಲ್ಲ ರೀ ಬ್ಲೌಸ್, ಅದು ಕರೆಕ್ಟಾಗಿ ಉಲ್ಟಾ ಇಟ್ಕೊಂಡು ಅದೆಷ್ಟು ಅಳತಿ ಐತಿ ಅಂತ ಹೇಳಿ ನೋಡಿಕೊಂಡು ಕರೆಕ್ಟ್ ಮಾರ್ಕ್ ಮಾಡ್ಕೋಬೇಕು ರೀ. ನೋಡಿರಿ, ನಾನು ಕರೆಕ್ಟ್ ಅಳತಿ ಮಾಡಿಕೊಂಡು ಆ ಕಡೆ ಫಿಟ್ಟಿಂಗ್ ಅಳತಿ ತೊಗೋತೇನೆ ರೀ. ಫಿಟ್ಟಿಂಗ್ ಒಂದು ಲೈನ್ ಹಾಕೋಬೇಕು ರೀ. ಮತ್ತು ಈ ಕಡೆ ಒಂದು ಲೈನ್ ತೊಗೊಂಡು ಅದನ್ನ ಫಿಟ್ಟಿಂಗ್ ಕರೆಕ್ಟಾಗಿ ಮಾಡ್ಕೋಬೇಕು ರೀ. ನೋಡಿರಿ, ನಡ ಎಷ್ಟೈತಿ ಮತ್ತು ಎದೆ ಸುತ್ತಳತೆ ಎಷ್ಟೈತಿ ಅಂತೇಳಿ ನೋಡಿಕೊಂಡು ಫಿಟ್ಟಿಂಗ್ ಲೈನ್ ಕರೆಕ್ಟಾಗಿ ಹಾಕೋಬೇಕು ರೀ. ನೋಡಿರಿ, ನಾನು ಆ ಸೈಡ್ ಹಾಕೊಂಡೇನಿ ರೀ. ಮತ್ತು ಈ ಸೈಡ್ ನೋಡಿಕೊಂಡು ಈ ಸೈಡ್ ನಾನು ಅಳತಿ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳಕತ್ತೀನಿ ರೀ. ನೋಡ್ತಿರ್ಬೋದು, ಮಾರ್ಕ್ ಮಾಡ್ಕೊಂಡೇನಿ. ಈಗ ತೋಳು ಮಾರ್ಕ್ ಮಾಡ್ಕೋಬೇಕು ರೀ. ತೋಳು ಫಿಟ್ಟಿಂಗ್ ಎಷ್ಟು ಬರ್ತೈತಿ ಅಂತ ಹೇಳಿ ನೋಡಿಕೊಂಡು ಅಲ್ಲಿ ಮಾರ್ಕ್ ಮಾಡ್ಕೋಬೇಕು ರೀ. ಎರಡು ಸೈಡ್ ಮಾರ್ಕ್ ಮಾಡ್ಕೊಂಡು ನಾವು ಒಂದು ಲೈನ್ ಹಾಕೋಬೇಕು ರೀ. ನೋಡಿರಿ, ಈ ಸೈಡ್ ನಾನು ಮತ್ತೊಂದು ಮಾರ್ಕ್ ಮಾಡ್ಕೊಳತ್ತೀನಿ. ಮಾರ್ಕ್ ಹಾಕ್ಕೊಂಡಿಂದ ಈಗ ಆ ಪಾಯಿಂಟ್ ಆ ಪಾಯಿಂಟ್ ಎಲ್ಲ ಪಾಯಿಂಟ್ ಕೂಡ ನಾವು ಸೇರಿಸ್ಕೋಬೇಕು ರೀ. ನೋಡಿರಿ, ಆ ಕಡೆನೂ ಸೇರಿಸ್ಕೊಂಡೀನಿ, ಈ ಕಡೆನೂ ಸೇರಿಸ್ಕೊಳಕತ್ತೀನಿ ರೀ. ನೋಡ್ತಿರ್ಬೋದು, ಕರೆಕ್ಟಾಗಿ ಪಾಯಿಂಟ್ ಒಂದು ಗೆರೆ ಹಾಕೊಂಡ್ಬಿಟ್ರೆ ನಾವು ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬಂದುಬಿಡ್ತೈತೆ ರೀ. ಈಗ ನೋಡಿರಿ, ನಾನು ಲೈನ್ ಹಾಕ್ಕೊಂಡಿದ್ನಲ್ಲ, ಆ ಲೈನ್ ಮೇಲೆ ಒಂದು ಹೊಲಿಗೆ ಬಿಡ್ತೇನೆ ರೀ. ಹೊಲಿಗೆ ಬಿಟ್ರೆ ಅದು ಕರೆಕ್ಟ್ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತೈತೆ ರೀ. ಬಗಲ ಕಡೆ ಪಾಯಿಂಟ್ ಕೂಡ ಏರುಪೇರು ಆಗಂಗಿಲ್ಲ, ಕರೆಕ್ಟ್ ಪಾಯಿಂಟ್ ಬರ್ತೈತಿ. ನೋಡಿರಿ, ಕರೆಕ್ಟ್ ಲೈನ್ ಹಾಕ್ಕೊಂಡೇನಿ ರೀ ನಾನು. ಮತ್ತು ಎಕ್ಸ್ಟ್ರಾ 4 ಲೈನ್ ನಾವು ಸ್ಟಿಚಿಂಗ್ ಹಾಕೋಬೋದು ರೀ.
ಮತ್ತು ಅವರು ದಪ್ಪ ಆದ್ರೆ ಮತ್ತು ಏನಾರ ತೆಳ್ಳಗಾದ್ರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ಬೇಕಲ್ರಿ. ಹೊಲಿಗೆಯಾರು ಬಿಚ್ಕೋಬೋದು, ಇಲ್ಲಾಂದ್ರೆ ಮತ್ತೊಂದು ಹೊಲಿಗೆಯಾರ ಹಾಕೋಬೋದು ರೀ. ಅದಕ್ಕೆ ನಾವು ನಾಲ್ಕು ನಾಲ್ಕು ಲೈನ್ ಹೊಲಿಗೆ ಹಾಕೋಬೇಕಾಕತ್ರಿ. ಇಲ್ಲಿ ನೋಡಿರಿ, ನಾನು ಆ ಕಡೆ ನಾಲ್ಕು ಲೈನ್ ಹಾಕೊಂಡಾಗಿಂದ ಮತ್ತೆ ಇಲ್ಲಿ ಫಿಟ್ಟಿಂಗ್ ಮಾಡ್ಕೊಳಕತ್ತೀನಿ ರೀ. ನೋಡ್ತಿರ್ಬೋದು, ಇಲ್ಲಿ ನಾನು ಏನು ಗೆರೆ ಹಾಕ್ಕೊಂಡಿದ್ನಲ್ರಿ, ಆ ಗೆರೆ ಮೇಲೆ ಸ್ಟಿಚಿಂಗ್ ಬರ್ತೈತ್ರಿ. ಮತ್ತು ಈ ಕಡೆ ಹೊಳ್ಸಿ ಮತ್ತೊಂದು ನಾಲ್ಕು ಲೈನ್ ನಾನು ಸ್ಟಿಚಿಂಗ್ ಹಾಕೋತೇನೆ ರೀ. ನೋಡ್ತಿರ್ಬೋದು, ನಾನಿಲ್ಲಿ ಹಾಕೊಂಡೇನಿ ರೀ. ಈಗ ಸ್ಟಿಚಿಂಗ್ ಕರೆಕ್ಟಾಗಿ ನಾಲ್ಕು ನಾಲ್ಕು ಲೈನ್ ಸ್ಟಿಚಿಂಗ್ ಹಾಕೊಂಡೇನಿ ರೀ ನಾನೀಗ. ನೀವು ಎಕ್ಸ್ಟ್ರಾ ಹೊಲಿಗೆ ಹಾಕೇರಿ ಅಂತ ಅಂದ್ರೆ ಅವರು ದಪ್ಪ ಆದರೂ ಅದು ಬಿಚ್ಕೋಬೋದು ರೀ. ಮತ್ತು ಬಟ್ಟೆ ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ರೆ ನೀವು ಕರೆಕ್ಟಾಗಿ ನಿಮ್ಗೆ ಅಳತಿ ಸಿಕ್ಬಿಡ್ತೈತೆ ರೀ. ನಾನು ಕರೆಕ್ಟ್ ಜಾಸ್ತಿ ಬಟ್ಟೆ ಬಿಟ್ಕೊಂಡಿದ್ದೆ ರೀ. ಮತ್ತು ಹೆಚ್ಚಿಗೆ ಬಟ್ಟೆ ಬಂದಿದ್ದೆ ನಾನು ತೋಳ ಕಡೆ ಕಟ್ ಮಾಡ್ಕೊಂಡು ತೊಗೊಂಬಿಡ್ತೇನೆ ರೀ. ನೋಡಿ, ನಾನು ಸೈಡ್ ಪಿನ್ ಹಾಕಿದ್ನಲ್ಲ ರೀ, ಅದನ್ನು ತಕ್ಕೊಳಕತ್ತೇನೆ ರೀ. ಈಗ ನಾವು ಬ್ಲೌಸ್ ಕರೆಕ್ಟಾಗಿ ಬಂದೈತಿ ಅಲ್ಲ ಅಂತ ನೋಡ್ಕೊಳಕ ನಾವು ಮೊದಲೇ ಹೊಲ್ದಿದ್ದ ಬ್ಲೌಸ್ನ ಕರೆಕ್ಟಾಗಿ ಇಟ್ಕೊಂಡು ನೋಡ್ಕೊಂಬಿಟ್ರೆ ನಮ್ಗೆ ಕರೆಕ್ಟಾಗಿ ಅಳತಿ ಬಂದುಬಿಡ್ತೈತೆ ರೀ. ನೀವು ಕರೆಕ್ಟ್ ಹೊಲ್ದಿರಿ ಅಂತ ಹೇಳಿ ಅಳತಿ ಬಂದುಬಿಡ್ತೈತೆ ರೀ. ಸಿಗೋಣ್ರಿ ಇನ್ನೊಂದು ವಿಡಿಯೋದಾಗ. ಬಾಯ್.